ಹಲೋ, ಎಲ್ರಿಗೂ ನಮಸ್ಕಾರ. ಹಿಂದಿನ ತರಗತಿಗಳಲ್ಲಿ ನಾವು ಪದ್ಯಭಾಗದ ಹಕ್ಕಿ ಹಾರುತಿದೆ ನೋಡಿದಿರಾ ಪದ್ಯಭಾಗದ ಸಂಪೂರ್ಣ ವಿವರಣೆಯನ್ನು ನೋಡಿದ್ದೆವು. ಇಂದು ಅಭ್ಯಾಸ ಭಾಗದ ಕುರಿತಂಥ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಅದರಲ್ಲಿ ಮೊದಲನೇದಾಗಿ ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿ. ಹಕ್ಕಿ ಯಾವ ವೇಗದಲ್ಲಿ ಹಾರುತ್ತಿದೆ? ಉತ್ತರವಾಗಿ, ಹಕ್ಕಿಯು ಕಣ್ಣು ರೆಪ್ಪೆ ಮುಚ್ಚಿ ತೆರೆಯುವ ವೇಗದಲ್ಲಿ ಹಾರುತ್ತಿದೆ ಅಂತ ಉತ್ತರವಾಗಿ ಬರೀಬೇಕು. ಎರಡನೆಯ ಪ್ರಶ್ನೆ, ಹಕ್ಕಿಯ ಗರಿಯಲ್ಲಿ ಯಾವ ಬಣ್ಣಗಳಿವೆ? ಉತ್ತರವಾಗಿ, ಹಕ್ಕಿಯ ಗರಿಯಲ್ಲಿ ಬಿಳಿ ಹೊಳೆ ಬಣ್ಣಗಳಿವೆ. ಬಿಳಿ ಬಿಳಿಯ ಬಣ್ಣ, ಹೊಳೆ ಹೊಳೆಯ ಬಣ್ಣಗಳಿವೆ. ಹೊಳೆ ಅಂತಂದರೆ ಹಳದಿ ಅಂತನಾದರೂ ನಾವಿಲ್ಲಿ ಬಳಸಬಹುದು, ಹೊನ್ನ, ಹೊಳೆ ಆ ರೀತಿ ಆತಾ. ನಂತರ ಹಕ್ಕಿಯ ಕಣ್ಣುಗಳು ಯಾವುವು? ಹಕ್ಕಿಯ ಕಣ್ಣುಗಳು ಸೂರ್ಯಚಂದ್ರರು. ಪದ್ಯಭಾಗದಲ್ಲಿ ಬರುತ್ತಲ್ವಾ, ಅದೇ ರೀತಿಯಲ್ಲಿ ಹಕ್ಕಿಯ ಕಣ್ಣುಗಳನ್ನು ಯಾವುದಕ್ಕೆ ಹೋಲಿಸಿದ್ದಾರೆ ಇಲ್ಲಿ? ಸೂರ್ಯ ಮತ್ತು ಚಂದ್ರರಿಗೆ ಹೋಲಿಸಿದ್ದಾರೆ. ಹಕ್ಕಿಯು ಯಾರ ನೆತ್ತಿಯನ್ನು ಕುಕ್ಕಿದೆ? ಹಕ್ಕಿಯು ಸಾರ್ವಭೌಮರ ನೆತ್ತಿಯನ್ನು ಕುಕ್ಕಿದೆ. ಸಾರ್ವಭೌಮರ ನೆತ್ತಿಯನ್ನು ಕುಕ್ಕಿದೆ ಅಂತ ಉತ್ತರವಾಗಿ ಬರಬೇಕು. ಹಕ್ಕಿ ಯಾರನ್ನು ಹರಿಸಿದೆ? ಹಕ್ಕಿಯು ಹೊಸಗಾಲದ ಹಸು ಮಕ್ಕಳನ್ನು ಹರಿಸಿದೆ. ಹಕ್ಕಿಯು ಯಾವುದರ ಸಂಕೇತವಾಗಿದೆ? ಹಕ್ಕಿಯು ಕಾಲದ ಸಂಕೇತವಾಗಿದೆ. ಇದು ತುಂಬಾ ಮುಖ್ಯವಾದಂಥದ್ದು. ಸಂಪೂರ್ಣ ಪದ್ಯಭಾಗ ಇದರ ಹೋಲಿಕೆಯ ಮೇಲೇ ಇದೆ. ಹಕ್ಕಿಯನ್ನು ಇಲ್ಲಿ ಯಾವುದರ ಸಂಕೇತವಾಗಿ ಬಳಸ್ತಾ ಇದ್ದಾರೆ? ಹಕ್ಕಿಯನ್ನು ಒಂದು ಕಾಲದ ಸಂಕೇತ, ಕಾಲ ಅಂದರೆ ಸಮಯದ ಸಂಕೇತವಾಗಿ ಬಳಸಿದ್ದಾರೆ. ನಂತರ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಹಕ್ಕಿಯ ಹಾರಾಟವನ್ನು ಆಕಾಶಕ್ಕೆ ಹೇಗೆ ಹೋಲಿಸಿದ್ದಾರೆ? ಉತ್ತರವಾಗಿ, ಕಾಲದ ಹಕ್ಕಿಯ ಬಣ್ಣ ನೀಲ ಮೇಘ ಸದೃಶ. ನೀಲಿ ಅಂದರೆ ವೈಶಾಲ್ಯ, ನೀಲ ಮೇಘ ಮಂಡಲದಂತೆ ಸಮಬಣ್ಣವೂ ಹೌದು. ಕಾಲದ ದೃಷ್ಟಿ ತರತಮರಹಿತ. ಕಾಲದ ಹಕ್ಕಿಯು ನೀಲ ಮೇಘ ಮಂಡಲದಂತೆ ಅಗಾಧ, ವ್ಯಾಪಕ, ವಿಶಾಲ. ಎಷ್ಟೆಂದರೆ ಎಷ್ಟೊಂದು ಆಳವಾಗಿ ವಿಶಾಲವಾಗಿ ಹರಡ್ಕೊಂಡಿರುತ್ತೆ ಅಂತ ಅಂದರೆ ಆಕಾಶಕ್ಕೆ ರೆಕ್ಕೆಗಳು ಮೂಡಿ ಆಕಾಶವೇ ಹಾರುತ್ತಾ ಸಾಗಿದಂತೆ ಕಾಲದ ಹಕ್ಕಿಯ ಹಾರಾಟ ಅಂಥದ್ದು. ಅನಾದಿ ಎಂಬುದು ಮುಗಿಲಿಗೆ ಮೂಡಿದಂತಹ ರೆಕ್ಕೆಗಳೊಡನೆ ಅನಂತವೆಂಬ ನೀಲಮೇಘ ಮಂಡಲದಲ್ಲಿ ದಿನ, ಮಾಸ, ವರ್ಷ, ಯುಗ, ಮನ್ವಂತರ, ಕಲ್ಪಗಳೆಂಬ ನಕ್ಷತ್ರಗಳ ಮಾಲೆ ಧರಿಸಿ ದಿನ ರಾತ್ರಿಗಳೆಂಬ ಸೂರ್ಯಚಂದ್ರರನ್ನು ಕಣ್ಣುಗಳಾಗಿ ಹೊಂದಿ ನೋಡುತ್ತಾ ತೋರುತ್ತಾ ತೋರಿಸುತ್ತಾ ಕಾಲದ ಹಕ್ಕಿಯು ಹಾರುತ್ತಿದೆ. ಹೊಸಗಾಲದ ಹಸು ಮಕ್ಕಳನ್ನು ಹಕ್ಕಿ ಹೇಗೆ ಹರಸಿದೆ? ಯುಗ ಯುಗಗಳ ಆಗು ಹೋಗುಗಳನ್ನೆಲ್ಲ ತಿಕ್ಕಿ ತೀಡಿ ಚರಿತ್ರೆಯನ್ನು ಹಿಂದೆ ಬಿಟ್ಟು ಮನ್ವಂತರಗಳ ಭಾಗ್ಯಕ್ಕೆ ಸಾಕ್ಷಿಯಾಗಿದೆ.
ರೆಕ್ಕೆಯ ಬೀಸುತ್ತ ಚೇತನಗೊಳಿಸಿ ಹೊಸಗಾಲದ ಹಸು ಮಕ್ಕಳನ್ನು ಹರಸಿ ಕಾಲದ ಹಕ್ಕಿಯು ಹಾರುವುದು. ಹೊಸ ಯುಗಕ್ಕೊಮ್ಮೆ ಆ ಯುಗದ ಹಣೆಬರಹವನ್ನು ಹೊರೆಸುವುದು ಈ ಕಾಲಪಕ್ಷಿಯ ಕೆಲಸ. ಕಾಲಪಕ್ಷಿಯು ಕೇವಲ ವಿನಾಶಕಾರಿಯಲ್ಲ, ನಿರ್ಜೀವ ಮನ್ವಂತರಗಳಿಗೆ ಚೈತನ್ಯ ನೀಡುವುದು ಕಾಲಪಕ್ಷಿ. ಹೊಸಗಾಲದ ಎಳೆಯ ಮಕ್ಕಳಿಗೆ ಹಾರೈಸಿ ಬೆಳೆಸುವುದು ಈ ಕಾಲಪಕ್ಷಿ ಅಂತ ಉತ್ತರವಾಗಿ ಎರಡನೇ ಪ್ರಶ್ನೆಗೆ ಬರಿತಾ ಹೋಗಬೇಕು, ಆಗ್ಬೋದಲ್ಲ. ನಂತರ ಎಂಟು ಹತ್ತು ವಾಕ್ಯಗಳಲ್ಲಿ ಉತ್ತರಿಸಿ. ಉತ್ತರವಾಗಿ ನಾವು ಇಲ್ಲಿ ಜಾಸ್ತಿ ಜಾಸ್ತಿ ಉತ್ತರಗಳನ್ನು ಬರಿತಾ ಹೋಗಬೇಕು ಎಂಟು ಹತ್ತು ವಾಕ್ಯಗಳು ಅಂತ ಕೇಳಿದಾಗ. ಮೊದಲನೆಯ ಪ್ರಶ್ನೆ, ಹಕ್ಕಿಯನ್ನು ಕಾಲಗತಿಗೆ ಹೋಲಿಸುತ್ತಾ ಕವಿ ಹೇಳಿರುವ ಮಾತುಗಳ್ಯಾವುವು? ಉತ್ತರ, ಚಲನಶೀಲತೆ ಜೀವಂತಿಕೆಯ ಗುಣ. ನಿಸರ್ಗದ ಹೊಂದಾಣಿಕೆಯಂತೆ ಕಾಲ ಉರುಳುತ್ತದೆ, ಅದಕ್ಕೆ ತಡೆಯೆಂಬುದಿಲ್ಲ. ಎಂತಹ ಪ್ರಭಾವಶಾಲಿಯಾದರೂ ನಿಸರ್ಗದತ್ತವಾದ ಕಾಲಚಕ್ರದ ಎದುರಿನಲ್ಲಿ ತಲೆಬಾಗಲೇಬೇಕು, ಅದಕ್ಕೆ ಹೊಂದಿಕೊಳ್ಳಬೇಕು. ಆಯಾ ಕಾಲದಲ್ಲಿ ನಡೆದ ಪ್ರತಿಯೊಂದು ಘಟನೆಯು ಕಾಲ ಉರುಳಿದಂತೆ ಇತಿಹಾಸವಾಗುತ್ತಾ ಹೋಗುತ್ತದೆ. ವಿಶ್ವವ್ಯಾಪಿ ಕಾಲವು ಕೇವಲ ಗತಿಶೀಲವಲ್ಲ, ಪ್ರಗತಿಶೀಲ. ಕೇವಲ ಕಣ್ಣು ಮಿಟುಕಿಸುವ ಸಮಯದಲ್ಲಿ ಈ ಕಾಲಪಕ್ಷಿ ಸುದೂರ ಗಮಿಸಬಲ್ಲದು. ಭೂತಕಾಲ, ವರ್ತಮಾನಕಾಲ, ಭವಿಷ್ಯತ್ ಕಾಲಗಳು ಕಾಲಪಕ್ಷಿಯ ಚಲನೆಯ ಅಂಶಗಳು. ಎಲ್ಲ ಜನಾಂಗಗಳನ್ನು ಈ ಕಾಲಪಕ್ಷಿ ಹೊತ್ತು ಮುನ್ನಡೆದಿದೆ. ಆಕಾಶ ಅನಂತವಾದದ್ದು, ಹಾಗೆಯೇ ಕಾಲಪಕ್ಷಿಯೂ ಅನಂತವಾದದ್ದು. ಕಾಲಪಕ್ಷಿಯು ಚಿಕ್ಕೆಗಳ ಮಾಲೆಯನ್ನು ಅಂದರೆ ಆಕಾಶಗಂಗೆಯೇ ಮೊದಲಾದ ವಿಶ್ವಗಳನ್ನು ಸಿಕ್ಕಿಸಿಕೊಂಡಿದೆ. ಸೂರ್ಯ ಚಂದ್ರರು ಕಾಲಪಕ್ಷಿಯ ಕಣ್ಣುಗಳು. ಸಣ್ಣ ಪುಟ್ಟ ರಾಜ್ಯಗಳನ್ನು ಹುಟ್ಟಿಸಿ ಬೆಳೆಸುವ ಕಾಲಪಕ್ಷಿಯು ಅವುಗಳನ್ನು ನಾಶ ಮಾಡುವ ಕಾಲವನ್ನು ಮಾಡುವುದು. ಕಾಲಪಕ್ಷಿಯ ಮುಂದೆ ಯಾವ ಸಾರ್ವಭೌಮರ ಆಟವೂ ನಡೆಯಲಾರದು. ಎಲ್ಲರೂ ಕಾಲಪಕ್ಷಿಗೆ ತಲೆಬಾಗಲೇಬೇಕು. ಕಾಲಪಕ್ಷಿಯು ಹೊಸ ಯುಗಕ್ಕೊಮ್ಮೆ ಅದರ ಹಣೆಬರಹವನ್ನು ಬರೆಯುವ ಮತ್ತು ಹಳೆಯದ ಯುಗದ ಬರಹಗಳನ್ನು ಹೊರೆಸುವ ಕಾರ್ಯವನ್ನು ಮಾಡುವುದು. ಯುಗ ಯುಗಗಳನ್ನು ಮನ್ವಂತರಗಳನ್ನು ತನ್ನ ಅಧೀನದಲ್ಲಿಟ್ಟುಕೊಂಡಿದೆ. ಹೊಸ ಕಾಲದ ಎಳೆಯ ಮಕ್ಕಳಿಗೆ ಹಾರೈಸಿ ಬೆಳೆಸುವುದು ಈ ಕಾಲಪಕ್ಷಿ ಎಂದು ಬೇಂದ್ರೆಯವರು ಕಾಲಪಕ್ಷಿಯನ್ನು ವರ್ಣಿಸಿದ್ದಾರೆ. ಸಂದರ್ಭ ಸ್ವಾರಸ್ಯ. ಮೊದಲನೆಯ ಪ್ರಶ್ನೆ, ರೆಕ್ಕೆಗಳೆರಡು ಪಕ್ಕದಲ್ಲುಂಟು. ಉತ್ತರವಾಗಿ ಈ ಮೇಲಿನ ವಾಕ್ಯವನ್ನು ದ ರಾ ಬೇಂದ್ರೆಯವರು ಬರೆದ ಗರಿ ಕವನ ಸಂಕಲನದಿಂದ ಆರಿಸಲಾದ ಹಕ್ಕಿ ಹಾರುತಿದೆ ನೋಡಿದಿರಾ ಎನ್ನುವ ಪದ್ಯ ಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಇದನ್ನು ಯಾರು ಯಾರಿಗೆ ಹೇಳಿದರು ಅಂತ ಬರೆಯೋದಾದರೆ ಈ ಮಾತನ್ನು ಕವಿ ಓದುಗರಿಗೆ ಹೇಳ್ತಾ ಹೋಗ್ತಾರೆ. ಸಂದರ್ಭ, ಬೇಂದ್ರೆಯವರು ಕಾಲದ ಗತಿಯನ್ನು ಹಾರುವ ಹಕ್ಕಿಗೆ ಸಮೀಕರಿಸಿ ಈ ಕವನವನ್ನು ಬರೆದಿದ್ದಾರೆ.
ಬೇಂದ್ರೆಯವರು ಈ ಕಾಲಪಕ್ಷಿ ಕೇವಲ ಸಮಯದ ಪಕ್ಷಿಯಲ್ಲ, ವಿಶ್ವವನ್ನೇ ತನ್ನ ಚಲನೆಯಲ್ಲಿ ಬದಲಿಸುತ್ತಿರುವ ಬೃಹತ್ ಚೈತನ್ಯ ಪಕ್ಷಿ. ಈ ಕಾಲವೆನ್ನುವ ಪಕ್ಷಿಯು ಕರಿ ನೆರೆ ಬಣ್ಣದ ಪುಚ್ಚಗಳನ್ನು ಹೊಂದಿದೆ, ಬಿಳಿ ಹೊಳೆ ಬಣ್ಣದ ಗರಿಗಳನ್ನು ಹೊಂದಿದೆ, ಕೆನ್ನನ ಹೊನ್ನನ ಬಣ್ಣ ಬಣ್ಣಗಳ ರೆಕ್ಕೆಗಳೆರಡನ್ನು ಪಕ್ಕದಲ್ಲಿ ಹೊಂದಿದೆ ಎಂದು ಕವಿ ವರ್ಣಿಸಿದ್ದಾರೆ. ಸ್ವಾರಸ್ಯವಾಗಿ ಹಕ್ಕಿಯ ಪುಚ್ಚ ಕರಿಯ ಬಣ್ಣದ್ದು ಎನ್ನುವಲ್ಲಿ ಅದು ಭೂತಕಾಲವನ್ನು, ಅಂದರೆ ಕಳೆದು ಹೋದ ಕಾಲವನ್ನು, ಹೊಳೆಯುತ್ತಿರುವ ಗರಿಯ ಬಿಳಿಯ ಬಣ್ಣವು ವರ್ತಮಾನ ಕಾಲವನ್ನು, ನಮ್ಮ ಮುಂದಿರುವ ಕಾಲ ಭವಿಷ್ಯತ್ ಕಾಲ ಉದಯಿಸುತ್ತಿರುವ ಸೂರ್ಯನ ಹಾಗೆ ಕೆಂಪಾಗಿ ಬಂಗಾರದ ಬಣ್ಣದಾಗಿರುತ್ತದೆ ಎಂದು ಕವಿಯು ಕಾಲಪಕ್ಷಿಯ ಚಲನೆಯ ಅಂಶಗಳನ್ನು ಇಲ್ಲಿ ವಿವರಿಸಿದ್ದಾರೆ. ಎರಡನೆಯ ಪ್ರಶ್ನೆ, ಸಾರ್ವಭೌಮರ ನೆತ್ತಿಯ ಕುಕ್ಕಿ. ಉತ್ತರವಾಗಿ ಈ ಮೇಲಿನ ವಾಕ್ಯವನ್ನು ದ ರಾ ಬೇಂದ್ರೆಯವರು ಬರೆದ ಗರಿ ಕವನ ಸಂಕಲನದಿಂದ ಆರಿಸಲಾದ ಹಕ್ಕಿ ಹಾರುತಿದೆ ನೋಡಿದಿರಾ ಎನ್ನುವ ಪದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಕವಿ ಹೇಳಿದ್ದಾರೆ ಅಂತ ಬರೀಬೇಕು. ಸಂದರ್ಭವಾಗಿ ಸಾಮ್ರಾಜ್ಯದ ಭರ್ಜರಿ ತೆನೆಗಳನ್ನೆಲ್ಲ ಹೊಕ್ಕಿ, ಚಿಕ್ಕ ಪುಟ್ಟ ಕೋಟೆ ಕೊತ್ತಲಗಳನ್ನೆಲ್ಲ ಮುಕ್ಕಿ, ಕಂಡ ಕಂಡಗಳನ್ನೇ ತೇಲಿಸಿ ಮುಳುಗಿಸಿ ಸಾರ್ವಭೌಮರೆಲ್ಲರ ನೆತ್ತಿಯ ಕುಕ್ಕುವ ಕಾಲದ ಹಕ್ಕಿಯು ಹಾರುತ್ತಿದೆ ಎಂದು ಕವಿ ಹೇಳಿದ್ದಾರೆ. ಸ್ವಾರಸ್ಯವಾಗಿ ಧರಣಿ ಮಂಡಲದಲ್ಲಿರುವ ಏಳು ಖಂಡಗಳನ್ನು ಈ ಹಕ್ಕಿ ತೇಲಿಸುತ್ತದೆ ಹಾಗೂ ಮುಳುಗಿಸುತ್ತದೆ. ಈ ಖಂಡಗಳಿಗೆ ತಾವೇ ಸಾರ್ವಭೌಮರೆಂದು ಬೀಗುವವರ ನೆತ್ತಿಯನ್ನು ಕುಕ್ಕಿ ಅವರ ಅಹಂಕಾರವನ್ನು ಕಾಲಪಕ್ಷಿ ಮೆಟ್ಟಿ ನಿಲ್ಲುವುದು. ಕಾಲಪಕ್ಷಿಯ ಮುಂದೆ ಯಾರ ಆಟವೂ ನಡೆಯದು ಎನ್ನುವುದು ವಾಕ್ಯದ ಸ್ವಾರಸ್ಯವಾಗಿದೆ. ಮೂರನೆಯ ಪ್ರಶ್ನೆ, ಬಲ್ಲರು ಯಾರ ಹಾಕಿದ ಹೊಂಚ. ಈ ಮೇಲಿನ ವಾಕ್ಯವನ್ನು ದ ರಾ ಬೇಂದ್ರೆಯವರು ಬರೆದ ಗರಿ ಕವನ ಸಂಕಲನದಿಂದ ಆರಿಸಲಾಗಿದೆ. ಹಕ್ಕಿ ಹಾರುತಿದೆ ನೋಡಿದಿರ ಎನ್ನುವ ಪದ್ಯ ಭಾಗದಿಂದ ಪ್ರಸ್ತುತ ಒಂದು ಮೇಲಿನ ವಾಕ್ಯವನ್ನು ಆಯ್ ಆಯ್ದುಕೊಳ್ಳಲಾಗಿದೆ. ಈ ಮಾತನ್ನು ಕವಿ ಹೇಳಿದ್ದಾರೆ. ಸಂದರ್ಭ, ವಿಶ್ವಗಳು ಅನೇಕವಿರಬಹುದು, ಈ ವಿಶ್ವಗಳ ದಿಕ್ಕುಗಳು ಅನಂತವಾಗಿರಬಹುದು, ಆದರೆ ಈ ಕಾಲಪಕ್ಷಿಯು ಈ ಎಲ್ಲ ಮಂಡಲಗಳ ಅಂಚನ್ನು ಮುಟ್ಟಿದೆ. ಇಷ್ಟೇ ಅಲ್ಲ, ಈ ಅನಂತತೆಯ ಆಚೆಗೂ ಸಹ ಇದು ತನ್ನ ಚುಂಚವನ್ನು ಚಾಚಿದೆ. ಬ್ರಹ್ಮಾಂಡ ಅಂದರೆ ಬ್ರಹ್ಮದೇವನು ಸೃಷ್ಟಿಸಿದ ಬೃಹತ್ ಖಂಡ. ಆ ಬ್ರಹ್ಮ ಸೃಷ್ಟಿಗಳನ್ನೇ ಈ ಕಾಲಪಕ್ಷಿ ಒಡೆಯಲೆಂದು ಹೊಂಚು ಹಾಕಿ ಹಾರುತ್ತಿದೆಯೇ ಇರಬಹುದು, ಅಥವಾ ಅಂಡವು ಒಡೆದಾಗಲೇ ಹೊಸ ಸೃಷ್ಟಿ ಹೊರಗೆ ಬರುವುದು ಎಂದು ಕವಿ ಹೇಳಿದ್ದಾರೆ. ಸ್ವಾರಸ್ಯ, ಈ ಕಾಲಪಕ್ಷಿಯ ಮನೋಗತ ನಮಗೆ ಅರ್ಥವಾಗಬಹುದೇ? ಇದು ಅಸಾಧ್ಯ ಎನ್ನುವ ಹೊಳಹನ್ನು ಬಲ್ಲರು ಯಾರ ಎನ್ನುವ ಪ್ರಶ್ನೆಯ ಮೂಲಕ ಬೇಂದ್ರೆ ಆಶ್ಚರ್ಯ ವ್ಯಕ್ತಪಡಿಸುತ್ತಾರೆ. ನಾಲ್ಕನೆಯ ಪ್ರಶ್ನೆ, ಹೊಸಗಾಲದ ಹಸು ಮಕ್ಕಳ ಹರಸಿ. ಈ ಮೇಲಿನ ವಾಕ್ಯವನ್ನು ದ ರಾ ಬೇಂದ್ರೆಯವರು ಬರೆದ ಗರಿ ಕವನ ಸಂಕಲನದಿಂದ ಆರಿಸಲಾದ ಹಕ್ಕಿ ಹಾರುತಿದೆ ನೋಡಿದಿರಾ ಎನ್ನುವ ಪದ್ಯಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಈ ಮಾತನ್ನು ಕವಿ ಹೇಳಿದ್ದಾರೆ. ಸಂದರ್ಭ, ಕಾಲವೆನ್ನುವ ಪಕ್ಷಿಯು ತನ್ನ ರೆಕ್ಕೆಗಳನ್ನು ಬೀಸುವ ಮೂಲಕ ಪ್ರಾಣವಾಯುವನ್ನು ಕೊಟ್ಟು ಈ ನಿರ್ಜೀವ ಮನ್ವಂತರಗಳಿಗೆ ಚೈತನ್ಯ ನೀಡುವುದು, ಅಂದರೆ ಸಜೀವಗೊಳಿಸುವುದು. ನಮ್ಮ ಭೂಮಂಡಲದಲ್ಲಿ ನಡೆದ ಸಾಂಸ್ಕೃತಿಕ ಬದಲಾವಣೆಗಳು, ಪುನಶ್ಚೇತನಗಳು ಎಲ್ಲವೂ ಈ ಕಾಲಪಕ್ಷಿಯ ಮಹಿಮೆಯೇ. ಹೊಸಗಾಲದ ಎಳೆಯ ಮಕ್ಕಳಿಗೆ ಹಾರೈಸಿ ಬೆಳೆಸುವುದು ಈ ಕಾಲಪಕ್ಷಿಯೇ ಎಂದು ಕವಿ ಹೇಳಿದ್ದಾರೆ. ಸ್ವಾರಸ್ಯ: ಬದಲಾದ ಲೋಕಕ್ಕೆ ಕಣ್ಣು ತೆರೆದ ಅಂದಿನ ದಿನ ಜನರು ಜೀವಿಗಳನ್ನು ಮುನ್ನಡೆಸಿ ಮತ್ತು ಇಂದಿನ ಲೋಕಕ್ಕೆ ಕಣ್ಣು ತೆರೆದಿರುವವರನ್ನು ಮುನ್ನಡೆಸುವುದು ಕಾಲಪಕ್ಷಿಯ ಕಾರ್ಯ ಎನ್ನುವುದು ಈ ವಾಕ್ಯದ ಬಹುಮುಖ್ಯವಾದಂತಹ ಸ್ವಾರಸ್ಯವಾಗಿದೆ. ಐದನೆಯ ಪ್ರಶ್ನೆ, ಮಂಗಳ ಲೋಕದ ಅಂಗಳಕ್ಕೇರಿ. ಉತ್ತರವಾಗಿ ಈ ಮೇಲಿನ ವಾಕ್ಯವನ್ನು ದ ರಾ ಬೇಂದ್ರೆಯವರು ಬರೆದ ಗರಿ ಕವನ ಸಂಕಲನದಿಂದ ಆರಿಸಲಾದ ಹಕ್ಕಿ ಹಾರುತಿದೆ ನೋಡಿದಿರುವ ಎನ್ನುವ ಪದ್ಯಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಈ ಮಾತನ್ನು ಕವಿ ಹೇಳಿದ್ದಾರೆ. ಸಂದರ್ಭ: ಕಾಲದ ಓಟದಲ್ಲಿ ಬೆಳ್ಳಿ ಅಂದರೆ ಶುಕ್ರಗ್ರಹವು ಮನುಷ್ಯನಿಗೆ ಕೇವಲ ಹಳ್ಳಿಯಾಗಬಹುದು, ಚಂದ್ರಲೋಕವು ಕೇವಲ ಊರಾಗಬಹುದು ಹಾಗೂ ಮಂಗಳ ಲೋಕವು ಭೂಮಿಗೆ ಅಂಗಳವಾಗಬಹುದು. ಮಾನವನಿಗೆ ಈ ಆಕಾಶಕಾಯಗಳು ಆಡಲು, ಹಾಡಲು ಹಾಗೂ ಹಾರಾಡಲು ಒಂದು ರೀತಿಯ ಮಂಡಲಗಳಾಗಬಹುದು ಎಂದು ಕವಿ ಹೇಳಿದ್ದಾರೆ. ಸ್ವಾರಸ್ಯ: ಮಾನವನು ಭೂಮಿಯಿಂದ ಇತರ ಗ್ರಹ ಉಪಗ್ರಹಗಳಿಗೆ ಸಂಚರಿಸಬಹುದಾದ ದಾರ್ಶನಿಕ ಮುನ್ನೋಟ ಈ ನುಡಿಯಲ್ಲಿ ಬಹು ಸ್ವಾರಸ್ಯಪೂರ್ಣವಾಗಿ ವ್ಯಕ್ತವಾಗಿದೆ ಅಂತೇಳಿ ಬರಿತಾ ಹೋಗಬೇಕಾಗುತ್ತೆ. ಹೋಗ್ಬೋದಲ್ವಾ? ತದನಂತರ ನಮಗೆ ಕೊಟ್ಟಿರುವಂಥದ್ದು ಹೊಂದಿಸಿ ಬರೆಯಿರಿ ಅನ್ನುವಂಥ ಇವುಗಳನ್ನು ಹೊಂದಿಸಿ ಬರೆಯಿರಿ ಪದ್ಯಕ್ಕೆ ಪದ್ಯಭಾಗದ ಒಂದು ಹೊಂದಿಸಿ ಬರೆಯಿರಿ ಭಾಗಕ್ಕೆ ನೋಡೋದಾದರೆ ಹಕ್ಕಿಗೆ ನಾವು ಹೊಂದಾಣಿಕೆ ಮಾಡುವಂಥದ್ದು ಯಾವುದು? ಇದರಲ್ಲಿ ಪಕ್ಷಿಯನ್ನು ಹೋಲಿಕೆ ಮಾಡ್ಬೋದು. ನಾಲ್ಕು ಜ್ಞಾನ ನಾಲ್ಕು ತಂತಿ ಜ್ಞಾನಪೀಠ ಪ್ರಶಸ್ತಿ ಪಡೆದಂತಹ ಒಂದು ಕೃತಿ. ನೀಲ ಮೇಘ ಮಂಡಲ, ಅದು ನಂತರ ಬರುವಂಥದ್ದೇನು? ಸಮಬಣ್ಣ. ರಾಜ್ಯದ ಸಾಮ್ರಾಜ್ಯದ ತೆನೆ ಹೊಕ್ಕಿ, ತೇಲಿಸಿ ಮುಳುಗಿಸಿ ಕಂಡ ಖಂಡಗಳ, ಮಂಗಳ ಅಂಗಳಕೇರಿ. ಈ ರೀತಿ ಪದ್ಯ ಭಾಗದ ಕೆಲವೊಂದಷ್ಟು ಪದ್ ಬಾ ಪದಗಳನ್ನು ಕೊಟ್ಟಿದ್ದಾರೆ, ಕೆಲವೊಂದಷ್ಟು ಕೃತಿಗಳನ್ನು ಕೊಟ್ಟಿದ್ದಾರೆ. ಇದಿಷ್ಟು ಏನಪ್ಪ ಅಂತ ಹೇಳಿದರೆ ಹೊಂದಿಸಿ ಬರೆಯಿರಿ. ತದನಂತರ ನಾವು ಭಾಷಾಭ್ಯಾಸ ರೀತಿಯಲ್ಲಿ ಚಟುವಟಿಕೆ ಭಾಗಕ್ಕೆ ಹೋಗೋದಾದರೆ ಅದರಲ್ಲಿ ನಮಗೆ ಸಮಾನಾರ್ಥಕ ಪದ ಬರೆಯಿರಿ ಅಂತ ಕೇಳಿದ್ದಾರೆ. ಅದರಲ್ಲಿ ಸಮಾನಾರ್ಥಕ ಪದಗಳನ್ನು ಯಾವ್ದ್ಯಾವ್ದು ರೀತಿ ಕೊಟ್ಟಿದ್ದಾರೆ ಅಂತ ಅಂದರೆ ನಾವು ಯಾವ್ದ್ಯಾವ್ದಕ್ಕೆ ಬರಿಬೇಕು ಸಮಾನಾರ್ಥಕ ಪದಗಳನ್ನು? ಸೂರ್ಯ, ಮೇಘ, ಗಡ, ಅರಸು, ಹೊಕ್ಕಿ, ಕೆನ್ನ. ಸೊ ಇದಕ್ಕೆ ಉತ್ತರವಾಗಿ ಯಾವ್ದ್ಯಾವ್ದನ್ನು ಬರಿಬೇಕು? ಸೂರ್ಯಕ್ಕೆ ಸಮಾನಾರ್ಥಕ ಪದ ಯಾವ್ದ್ಯಾವ್ದು ಬರಿಬೋದು? ಭಾಸ್ಕರ, ರವಿ, ಭಾನು, ನೇಸರ. ಇವಿಷ್ಟು ಏನಪ್ಪ ಅಂದರೆ ಸೂರ್ಯನ ಹೆಸರುಗಳು ಆಗ್ಬೋದಲ್ಲ. ಮೇಘ, ಮೇಘಕ್ಕಿರುವಂತಹ ಸಮಾನಾರ್ಥಕ ಪದ ಯಾವುದು? ಮೋಡ, ಆಗಸ, ಇವೆಲ್ಲ ಏನಪ್ಪ ಅಂತ ಹೇಳಿದ್ರೆ ಮೇಘಕ್ಕಿರುವಂಥ ಸಮಾನಾರ್ಥಕ ಪದಗಳು. ನಂತರ ಗಡ. ಗಡ ಅಂದರೆ ಒಂದು ರೀತಿಯ ಚಿಕ್ಕ ಕೋಟೆ ಅಂತ ಬರೀಬೇಕು. ಹರಸು ಅಂದರೆ ಆಶೀರ್ವದಿಸು. ಒಕ್ಕಿ ಅಂತ ಅಂದರೆ ತೆನೆಯಿಂದ ಕಸಕಡ್ಡಿ ಬೇರ್ಪಡಿಸೋದಕ್ಕೆ ಒಕ್ಕಿ ಅಂತ ಕರಿತೀವಿ. ಕೆನ್ನ ಅಂತಂದರೆ ಕೆಂಪು. ಇದಿಷ್ಟು ಏನಪ್ಪ ಅಂದರೆ ಕೆಲವೊಂದಷ್ಟು ಸಮಾನಾರ್ಥಕ ಪದಗಳು. ನಂತರ ಕೊಟ್ಟಿರುವ ಪದಗಳಿಗೆ ತತ್ಸಮ ತದ್ಭವ ಬರೆಯಿರಿ ಅಂತ ಕೇಳಿದ್ದಾರೆ. ತತ್ಸಮ ತದ್ಭವಗಳು ಗೊತ್ತಲ್ವ, ವ್ಯಾಕರಣಾಂಶಗಳು. ಕೆಲವೊಂದಷ್ಟು ಪದಗಳನ್ನು ಕೊಟ್ಟಿದ್ದಾರೆ, ಅವಕ್ಕೆ ತತ್ಸಮ ತದ್ಭವಗಳನ್ನು ಬರಿಬೇಕಾಗತ್ತೆ. ಅದರಲ್ಲಿ ಮೊದಲನೇದು ಯಾವ್ಯಾವ್ದು ಕೊಡ್ತಾ ಹೋಗಿದ್ದಾರೆ? ಬಣ್ಣ, ಬ್ರಹ್ಮ, ಚಂದ್ರ, ಯುಗ, ಅಂಗಳ, ಇಷ್ಟು ಪದಗಳನ್ನು ಕೊಟ್ಟಿದ್ದಾರೆ. ಸೊ ಅದಕ್ಕೆ ಬರಿ ಬರೀತಾ ಹೋಗೋದಾದರೆ, ಸೊ ಫಸ್ಟ್ ಯಾವುದಪ್ಪ ಅಂತೇಳಿದರೆ ಬಣ್ಣ. ಬಣ್ಣಕ್ಕಿರುವಂತಹ ಒಂದು ತತ್ಸಮ ತದ್ಭವ ತದ್ಭವ ರೂಪ ಯಾವುದಪ್ಪ ಅಂತಂದರೆ ಬನ್ನ. ಬನ್ನ ಅಂತ ಆಗುತ್ತೆ, ನೆನಪಿರ್ಬೇಕದು. ಬಣ್ಣ, ಬನ್ನ. ಬ್ರಹ್ಮ, ಬ್ರಹ್ಮ ಅಂತ ಅಂದರೆ ಅದಕ್ಕೆ ಸಮಾನಾರ್ಥ ಇದು ತದ್ಭವ ರೂಪ ಯಾವುದು ಅಂತ ಹೇಳಿದ್ರೆ ಬೊಮ್ಮ. ಚಂದ್ರಕ್ಕೆ ತದ್ಭವ ರೂಪ ಚಂದಿರ. ಯುಗಕ್ಕೆ ತದ್ಭವ ರೂಪ ಜುಗ, ಯುಗ ಜುಗ. ಅಂಗಳಕ್ಕೆ ತದ್ಭವ ರೂಪ ಅಂಕಣ. ಇಷ್ಟು ತತ್ಸಮ ತದ್ಭವಗಳು. ತದನಂತರ ಕೊಟ್ಟಿರೋ ಪದಗಳನ್ನು ಬಿಡಿಸಿ ಸಂಧಿ ಹೆಸರಿಸಿ ಅಂತ ಕೇಳಿದ್ದಾರೆ. ಯಾವ ಪದಗಳನ್ನು ಕೊಟ್ಟಿದ್ದಾರೆ? ಇರುಳಿರುಳಳಿದು, ತೆರೆದಿಕ್ಕುವ, ಹೊಸಗಾಲ, ಮನ್ವಂತರ, ತಿಂಗಳಿನೂರು. ಇದರಲ್ಲಿ ಮೊದಲನೆಯದು ಯಾವುದು? ತತ್ಸಮ ತದ್ಭವಗಳಾಯ್ತಲ್ಲ. ನಂತರ ಸಂಧಿ ವಿಗ್ರಹಿಸಿ ಬರೆಯುವಂಥದ್ದು. ಅದರಲ್ಲಿ ಇದರಲ್ಲಿ ಮೊದಲನೆಯದ್ದು ಇರುಳಳಿದು, ಇರುಳು ಪ್ಲಸ್ ಅಳಿದು, ಇರುಳಳಿದು. ಇಲ್ಲಿ ಲೋಪವಾಗಿದೆ, ಉ ಪ್ಲಸ್ ಅ, ಸೊ ಅದರಿಂದಾಗಿ ಇದು ಲೋಪಸಂಧಿಗೆ ಉದಾಹರಣೆಯಾಗುತ್ತೆ. ತದನಂತರದ ಪದ ತೆರೆದಿಕ್ಕುವ, ತೆರೆದಿಕ್ಕು, ತೆರೆದು ಪ್ಲಸ್ ಇಕ್ಕುವ, ತೆರೆದಿಕ್ಕುವ. ಇಲ್ಲಿ ನೋಡಿ ಈ ಈ ಏನಾಗಿದೆ ಇಲ್ಲಿ ತೆರೆದಿಕ್ಕುವಕ್ಕೆ ಲೋಪವಾಗಿದೆ, ಓಕೆನಾ. ತದನಂತರ ಹೊಸಗಾಲ, ಹೊಸ ಪ್ಲಸ್ ಕಾಲ, ಹೊಸಗಾಲ. ಇಲ್ಲಿ ಕಾ ಇರುವಂಥದ್ದು ಗಾವಾಗಿ ಆದೇಶವಾಗಿ ಬಂದಿದೆ ನಮಗೆ ಗಾ ಇಲ್ಲಿ, ಹೌದಲ್ವಾ? ಅದರಿಂದಾಗಿ ಇದು ಆದೇಶ ಸಂಧಿ. ನಂತರ ನಂತರ ಯಾವುದಪ್ಪ ಅಂತ ಹೇಳಿದ್ರೆ ಇಲ್ಲಿ ಕೊಟ್ಟಿರೋವಂಥದ್ದು ತಿಂಗಳಿನೂರು. ತಿಂಗಳಿನೂರು ಅಂತ ಬಂದರೆ ತಿಂಗಳಿನ ಪ್ಲಸ್ ಊರು, ತಿಂಗಳಿನೂರು ಲೋಪಸಂಧಿಗೆ ಉದಾಹರಣೆಯಾಗ. ಇಷ್ಟು ಏನಪ್ಪ ಅಂತಂದರೆ ಸಂಧಿಗಳನ್ನು ಬಿಡಿಸಿ ಸರಿಸಿಗೆ ಉದಾಹರಣೆಗಳು. ಈ ಪದದಲ್ಲಿ ಬರುವಂತಹ ದ್ವಿರುಕ್ತಿ ಪದಗಳನ್ನು ಪಟ್ಟಿ ಮಾಡಿ ಅಂತ ಕೇಳಿದ್ದಾರೆ. ಕೆಲವೊಂದಷ್ಟು ದ್ವಿರುಕ್ತಿ ಪದಗಳು ಯಾವುದ್ಯಾವುದಪ್ಪ ಅಂದರೆ ಇರುಳ್ ಇರುಳಿರುಳಳಿದು ಅಂತ ಇತ್ತಲ್ಲ, ಇರುಳು ಪ್ಲಸ್ ಇರುಳು ಆ ರೀತಿನೇ ಅಂತ ಹೇಳಿದ್ರೆ ಇರುಳಿರುಳಳಿದು ಅದು ಬರುತ್ತೆ. ನಂತರ ದಿನ ದಿನ ಅಂತ ಬರ್ಸಿದ್ದಾರೆ, ಗರಿ ಗರಿ, ಬಣ್ಣ ಬಣ್ಣ, ಕಂಡ ಕಂಡ, ಯುಗ ಯುಗ, ಇವಿಷ್ಟು ಏನಪ್ಪ ಅಂದರೆ ದ್ವಿರುಕ್ತಿಗಳಿಗೆ ಉದಾಹರಣೆ ಆಗುತ್ತೆ. ಪ್ರಸ್ತುತ ಪದ್ಯಭಾಗದಲ್ಲಿ ಬರುವಂಥವುಗಳಿವೆಲ್ಲ ಪದಗಳು. ಓಕೆನಾ? ಕೊಟ್ಟಿರುವ ಅವ್ಯಯ ಪದಗಳು ಯಾವ ಯಾವ ಅವ್ಯಯಕ್ಕೆ ಸೇರಿವೆ ಎಂಬುದನ್ನು ಗುರುತಿಸಿ ಅಂತ. ಅವ್ಯಯಗಳು ಕೂಡ ಕೆಲವೊಂದಷ್ಟು ವ್ಯಾಕರಣಾಂಶಗಳು, ಇದಕ್ಕೆ ಯಾವ್ದು ಬರುತ್ತೆ ಅಂತ ಕೇಳಿದ್ದಾರೆ. ಸೊ ಅದರ ಪ್ರಕಾರ ನಾವು ಹೇಳ್ತಾ ಹೋಗೋದಾದರೆ, ಅದುವೇ ಅನ್ನೋಂಥದ್ದು ಅವಧರಣಾರ್ಥ ಅವಧರಣಾರ್ಥಕಾವ್ಯಯಗೆ ಉದಾಹರಣೆಯಾಗುತ್ತೆ. ಆದ್ದರಿಂದ ಅನ್ನುವಂಥದ್ದು ಸಂಭವನಾರ್ಥಕಾವ್ಯಯಗೆ ಉದಾಹರಣೆ ಆಗುತ್ತೆ. ಅಯ್ಯೋ ಅನ್ನುವಂಥದ್ದು ಭಾವಸೂಚಕ ಅವ್ಯಯಗೆ ಉದಾಹರಣೆ ಆಗುತ್ತೆ. ಬೇಗನೆ ಅನ್ನೋದಕ್ಕೆ ಸಮಾನ ಸಾಮಾನ್ಯಾರ್ಥಕಾವ್ಯಯ, ಧಗ ಧಗ ಅನುಕರಣವ್ಯಯ, ಸಾಕು ಕ್ರಿಯಾರ್ಥಕಾವ್ಯಯ, ಓಹೋ ಭಾವಸೂಚಕ ಅವ್ಯಯ, ಹೌದು ಕ್ರಿಯಾರ್ಥಕ ಅವ್ಯಯ, ನೀನೇ ಅವಧರಣಾರ್ಥಕ ಅವ್ಯಯ, ರೊಯ್ಯನೆ ಅನುಕರಣಾವ್ಯಯ. ಯಾಕಂದರೆ ಇದಕ್ಕೆ ಯಾವುದೇ ರೀತಿಯ ಅರ್ಥವಿಲ್ಲ. ಮೆಲ್ಲಗೆ ಸಮಾನಾರ್ಥಕ ಅವ್ಯಯ, ಅಲ್ಲದೆ ಸಂಬಂಧಾರ್ಥಕ ಅವ್ಯಯ. ಇದಿಷ್ಟು ಏನಪ್ಪ ಅಂದರೆ ಕೆಲವೊಂದಷ್ಟು ಅವ್ಯಯ ಪದಗಳು, ಅದಕ್ಕೆ ಯಾವ್ಯಾವ ಅವ್ಯಯ ಅನ್ನುವಂಥದ್ದನ್ನು ಹೆಸರಿಸಿರುವಂಥದ್ದು. ಇದಿಷ್ಟು ಏನಪ್ಪ ಅಂತಂದರೆ ಭಾಷಾಭ್ಯಾಸ ಆಗ್ಬೋದಲ್ಲ. ನಂತರ ನಂತರ ಚಟುವಟಿಕೆಯನ್ನು ನೀಡಿದ್ದಾರೆ. ಚಟುವಟಿಕೆಯಲ್ಲಿ ಪದ್ಯಭಾಗ ಪೂರ್ಣಗೊಳಿಸಲಿಕ್ಕೆ ಕೇಳಿದ್ದಾರೆ. ಅದು ಗೊತ್ತಿರುವಂಥದ್ದೇ ನಿಮಗೆ. ಅದನ್ನು ಕಂಠಪಾಠ ಮಾಡಿ ಪದ್ಯಭಾಗವನ್ನು ಪೂರ್ಣಗೊಳಿಸಬೇಕು. ನೀಲಮೇಘಮಂಡಲ ಒಂದು ಕೇಳಿದ್ದಾರೆ. ತದನಂತರ ಯುಗ ಯುಗಗಳ ಕೇಳಿದ್ದಾರೆ. ನೀಗ ನೀಲಮೇಘಮಂಡಲದ ಹೇಳೋಣ ಆಗಿದ್ದರೆ, ನೀಲಮೇಘಮಂಡಲದ ಹೇಳೋದಾದರೆ, ನೀಲಮೇಘಮಂಡಲ ಸಮಬಣ್ಣ, ಮುಗಿಲಿಗೆ ರೆಕ್ಕೆಗಳೊಡೆದವೋ ಅಣ್ಣ, ಚಿಕ್ಕೆಯ ಮಾಲೆಯ ಸೆಕ್ಕಿಸಿಕೊಂಡು ಸೂರ್ಯ ಚಂದ್ರರನ್ನು ಮಾಡಿದೆ ಕಣ್ಣ, ಹಕ್ಕಿ ಹಾರುತಿದೆ ನೋಡಿದಿರಾ. ಎರಡನೇ ಪದ್ಯಭಾಗ, ಯುಗ ಯುಗಗಳ ಮ ಹಣೆ ಬರಹವ ಒರೆಸಿ, ಮನ್ವಂತರಗಳ ಭಾಗ್ಯವ ತೆರೆಸಿ, ರೆಕ್ಕೆಯ ಬೀಸುತ್ತ ಚೇತನಗೊಳಿಸಿ, ಹೊಸಗಾಲದ ಹಸು ಮಕ್ಕಳ ಹರಸಿ, ಹಕ್ಕಿ ಹಾರುತಿದೆ ನೋಡಿದಿರಾ ಅಂತೇಳಿ ಪದ್ಯಭಾಗವನ್ನು ಪೂರ್ಣಗೊಳಿಸಬೇಕಾಗುತ್ತೆ. ಆಗ್ಬೋದಲ್ಲ.